ಮಧುಮೇಹವನ್ನು ಮನೆಯಲ್ಲಿಯೇ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯವಾ? ಮತ್ತೆ ಮಧುಮೇಹ ನಮ್ಮ ದೇಹಕ್ಕೆ ಬಂದಿದೆ ಅಂತಂದರೆ ಅಂಗಾಲು ಉರಿ ಮತ್ತು ಕಣ್ಣುರಿ ಮತ್ತು ನೆತ್ತಿ ಉರಿ ಪ್ರಾರಂಭ ಶುರುವಾಗುತ್ತೆ. ಮನೆಯಲ್ಲಿ ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂತಂದರೆ ಏನೆಲ್ಲ ಮಾಡ್ಬೋದು ಅಂತ, ನಾವು ಆಹಾರ ಸೇವನೆಯಲ್ಲಿ ನಾವು ಏನೆಲ್ಲ ಅನುಸರಿಸ್ಬೇಕಾಗತ್ತೆ, ಮನೆಯಲ್ಲಿ ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂತಂದರೆ ಏನೆಲ್ಲ ಮಾಡ್ಬೋದು ಅಂತ. ಸರ್ವೇ ಸಾಮಾನ್ಯವಾಗಿ ಸಾಕಷ್ಟು ಜನ ಮಾಡುವಂಥ ಒಂದು ಕೆಲಸ ಏನಪ್ಪ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಅಮೃತ ಬಳ್ಳಿ ಎಲೆಯನ್ನು ತಿನ್ನುವಂಥದ್ದು. ಇದು ತುಂಬ ಒಳ್ಳೆಯ ಅಭ್ಯಾಸ. ಸೊ ಆದರೆ ಎಷ್ಟು ತಿನ್ನಬೇಕು ನೀವು ಅಂತಂದರೆ ಒಂದು 3 ಎಲೆಯನ್ನು ಮಾತ್ರ, ಅದರ ಜೊತೆಗೆ 2 ಕಾಳು, ಅದು ಸ್ವಲ್ಪ ಕಹಿ ಇರುತ್ತೆ, ತುಂಬ ಕಹಿ ಆಗಿರುತ್ತೆ ಅಮೃತ ಬಳ್ಳಿ ಎಲೆ. ಸೊ ಅದ್ರ ಜೊತೆಗೆ ಒಂದು ಎರಡೇ ಎರಡು ಕಾಳು ಮೆಣಸನ್ನು ಹಾಕ್ಕೊಂಡು ಒಂದು ಸಣ್ಣ ಪೀಸು ಶುಂಠಿಯನ್ನು ಹಾಕ್ಕೊಂಡು ಜಗದು ರಸ ಕುಡಿದಿದ್ದೆ ಆದರೆ ಸೊ ಖಂಡಿತ ಇದು ಸಹಾಯ ಮಾಡುತ್ತೆ ಮಧುಮೇಹ ನಿಯಂತ್ರಣಕ್ಕೆ. ಇನ್ನೊಂದು ಅತ್ಯಮೂಲ್ಯವಾದಂಥ ಒಂದು ಮೂಲಿಕೆ ಏನಪ್ಪ ಅಂತಂದರೆ, ಮೂಲಿಕೆ ಅಂತಲ್ಲ, ಒಂದು ತರಕಾರಿ ಅಂತಲೂ ಹೇಳ್ಬೋದು ಅದನ್ನು, ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿಗೆ ಸ್ವಲ್ಪ ನೀವು ಕಾಳುಮೆಣಸಿನ ಪುಡಿ ಮತ್ತು ಅರಿಶಿನದ ಪುಡಿ, ಮನೆಯಲ್ಲೇ ಮಾಡಿಕೊಂಡಂಥ ಅರಿಶಿನದ ಪುಡಿಯನ್ನು ಹಾಕಿ ಸ್ವಲ್ಪ ಒಂದು ಚಿಟಿಕಿ ಸೈಂಧವ ಲವಣವನ್ನು ಹಾಕಿ ಒಂದು ಕಾಯನ್ನು ಒಂದು ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ತಿನ್ನೋದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ. ಸೊ ಬೆಳಗ್ಗೆ ಎದ್ದು ನಿತ್ಯಕರ್ಮವನ್ನು ಮುಗಿಸಿ ಒಂದು ಗ್ಲಾಸ್ ನೀರು ಕುಡಿದು ಇದನ್ನು ತಿಂತಾ ಬಂದರೂ ಕೂಡ ಸೊ ಮಧುಮೇಹ ನಿಯಂತ್ರಣವನ್ನು ಸರಾಗವಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಯಾವಾಗ ಓವರ್ ಈಟಿಂಗನ್ನು ಕಡಿಮೆ ಮಾಡಿ, ಆಮೇಲೆ ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ಮಾಡಿ, ಪ್ರಾಣಾಯಾಮದಲ್ಲಿ ಒಂದು 2-3 ಪ್ರಾಣಾಯಾಮ ಬರುತ್ತೆ ಅಂಥದನ್ನೆಲ್ಲ ಮಾಡಿ ಇದನ್ನು ಮಾಡಿದಾಗ ಸಾಕು. ಸೊ ಇಲ್ಲ ಇದನ್ನು ಯಾವುದೂ ನಾನು ಮಾಡಲ್ಲ, ಸೊ ಬರೀ ನಾನು ಔಷಧಿ ಮುಖಾಂತರನೇ ನಾನು ನಿಯಂತ್ರಿಸ್ಕೊಳ್ಬೇಕು ಅಂತಾದಾಗ ಅದು ಬೇರೆ ವಿಚಾರ. ಸೊ ಅದಕ್ಕೆ ಬೇಕಾಗುವಂತಹ ಚೂರ್ಣಗಳು ಅಥವಾ ಲೇಹ್ಯಗಳು, ಸೊ ಅಥವಾ ಸಿರಪ್ಗಳು ಅಂತ ಹೇಳಿದ್ರೆ ಟಾನಿಕ್ಗಳು, ಆ ಥರದ್ದನ್ನು ನಾವು ಕೊಡಬೇಕಾಗಿ ಬರುತ್ತೆ. ಸೊ ಇದನ್ನು ಮನೆಯಲ್ಲಿ ನೀವು ಈ ರೀತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಒಂದು ಚೂರ್ಣವನ್ನು ಮಾಡ್ಕೊಳ್ಬಹುದು ಅಂತಾದರೆ ಅಮೃತ ಬಳ್ಳಿಯ ಚೂರ್ಣವನ್ನು ಮಾಡ್ಕೊಳ್ಳೋದು. ನೀವು ಬೆಳ್ಕೊಂಡಿದ್ರೆ ಅದನ್ನು ಸಮೂಲವನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ವಸ್ತ್ರಗಣಿಕೆ ಮಾಡಿ ಇಟ್ಕೊಳ್ಬೇಕು ಪೌಡ್ರನ್ನು. ಅದನ್ನು 1 ಗ್ರಾಮ್ ಅಮೃತ ಬಳ್ಳಿ ಚೂರ್ಣದ ಜೊತೆಗೆ ಒಂದು ಚಕ್ಕೆಯ ಪೌಡ್ರು ಮತ್ತು ಕಾಳುಮೆಣಸಿನ ಪೌಡ್ರು, ಸೊ ಇದೆರಡನ್ನು ನೀವು ಒಂದು ಅರ್ಧ ಅರ್ಧ ಗ್ರಾಮನ್ನು ನೀವು ಹಾಕ್ಕೊಳ್ಬೋದು. ಸೊ ಅದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಪ್ರಾರಂಭಿಕ ಹಂತದಲ್ಲಿದ್ದರೆ ಜೇನುತುಪ್ಪದ ಜೊತೆ ಸವಿದರೂ ಕೂಡ ನಮ್ಮ ಈ ರೋಗ ನಿರೋಧಕ ಶಕ್ತಿಯೂ ಜಾಸ್ತಿ ಆಗುತ್ತೆ, ಜೊತೆಗೆ ಮಧುಮೇಹ ನಿಯಂತ್ರಣವೂ ಕೂಡ ಆಗುತ್ತೆ. ನಮಗೀಗ ಆಲ್ರೆಡಿ ಜಾಸ್ತಿ ಶುಗರ್ ಲೆವೆಲ್ ಇದೆ ಅಂತಾದಾಗ ಜೇನುತುಪ್ಪದ ಬಳಕೆಯನ್ನು ಮಾಡಬಾರ್ದು. ಸೊ ಅದನ್ನು ಹಾಗೆಯೇ ನೀರಿನಲ್ಲಿ ಹಾಕಿ ಕುದಿಸಿ ಚೂರ್ಣವನ್ನು ಮಾಡಿ ಕಷಾಯವನ್ನು ಮಾಡಿ ಸೇವನೆ ಮಾಡ್ಬೋದು. ಇನ್ನು ಜ್ಯೂಸ್ ಯಾವುದಪ್ಪ ಮಾಡ್ಕೊಳ್ಬಹುದು ಅಂತಂದರೆ, ಸೊ ನೀವು ಬೆಳಗಾಗೆದ್ದು ಒಂದು 2 ಪೀಸು ಹಾಗಲಕಾಯಿಯನ್ನು ಹಾಕಿ, ಸೊ ಹಾಗಲಕಾಯಿ ಜೊತೆಗೆ ಕಾಳುಮೆಣಸು ಮತ್ತು ಚಕ್ಕೆ ಪೌಡ್ರನ್ನು ಹಾಕಿ, ಸೊ ಅದನ್ನು ನೀವು ಜ್ಯೂಸ್ ತಯಾರು ಮಾಡಿ ಒಂದು ಪೀಸ್ ಶುಂಠಿಯನ್ನು ಹಾಕೋದು, ಒಂದು ಸ್ವಲ್ಪ ಸೈಂಧವ ಲವಣವನ್ನು ಹಾಕೋದು. ಸೊ ಜ್ಯೂಸ್ ತಯಾರು ಮಾಡ್ಕೊಂಡು ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಅದಕ್ಕೆ ಅದನ್ನು ನಾವು ಸೇವನೆ ಮಾಡ್ತಾ ಬರುವಂಥದ್ದು. ಒಂದು 50 ml 100 ml ಸೇವನೆ ಮಾಡ್ಬೋದು. ಸೊ ಇದರಿಂದನೂ ಕೂಡ ನಾವು ಮಧುಮೇಹ ನಿಯಂತ್ರಣವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಈಗ ಮಧುಮೇಹದ ಬಗ್ಗೆ ನಾವು ಸಾಕಷ್ಟು ಅದು ಬರೋದು ಯಾವುದ ಕಾರಣಗಳಿಂದ ಬರುತ್ತೆ ಮತ್ತು ಲಕ್ಷಣಗಳೇನು, ಮತ್ತು ಮನೆಯಲ್ಲಿ ಮಾಡ್ಕೊಳ್ಬೋದಾದಂತಹ ಒಂದು ಪ್ರಾಥಮಿಕ ಹಂತದಲ್ಲಿ ಮಾಡ್ಕೊಳ್ಬಹುದಾದಂತಹ ಕಷಾಯ ಇರ್ಬೋದು, ಚೂರ್ಣ ಯಾವುದನ್ನು ತಿಳ್ಕೊಂಡಿದ್ದೀವಿ. ಸೊ ಇದರಲ್ಲಿ ಈಗ ಎಷ್ಟು ಕ್ಯಾಲರೀಸನ್ನು ಒಬ್ಬ ಮನುಷ್ಯ ತಗೊಳ್ಬೇಕಾಗತ್ತೆ ಮತ್ತು ಮಧುಮೇಹದ ಕಾರಣಗಳೇನು ಮತ್ತು ಅದರ ಲಕ್ಷಣಗಳೇನು ಅಂತೆಲ್ಲ ತಿಳ್ಕೊಂಡ್ವಿ. ನಾವು ಆಹಾರ ಸೇವನೆಯಲ್ಲಿ ನಾವು ಏನೆಲ್ಲ ಅನುಸರಿಸಬೇಕಾಗತ್ತೆ ಅಂತಂದರೆ, ಸಾಮಾನ್ಯವಾಗಿ ಈಗ ಮಧುಮೇಹ ನಮ್ಗೆ ಬಂದ್ಬಿಟ್ಟಿದೆ, ಇದು ಆಲ್ರೆಡಿ ಒಂದು ಪ್ರಾಥಮಿಕ ಹಂತವನ್ನು ಬಿಟ್ಟು ಎರಡನೇ ಹಂತಕ್ಕೆ ಹೋಗಿದೆ ಅಂದರೆ ಒಂದು 200 ಯಾವಾಗಲೂ ನಮಗೆ ಒಂದು 200, 250, 300 ಈ ರೇಂಜಲ್ಲೇ ಇರುತ್ತೆ ಅಂತಾದಾಗ, ಸೊ ನಾವು ಇದಕ್ಕೆ ಎಂತಹ ಆಹಾರದ ಸೇವನೆಯ ಬದಲಾವಣೆಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ, ಯಾವ ಯಾವ ವ್ಯಾಯಾಮವನ್ನು ನಾವು ಮಾಡಬೇಕಾಗತ್ತೆ ಮತ್ತು ಆಹಾರ ಸೇವನೆಯಲ್ಲಿ ನಾವೀಗ ಆಲ್ರೆಡಿ ನಾವೇನಾದರೂ ಸೇವಿಸ್ತಾ ಇದ್ದರೆ ಯಾವ್ಯಾವ ಆಹಾರವನ್ನು ಬಿಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು ಚಹಾ ಮತ್ತು ಕಾಫಿಯ ಸೇವನೆಯನ್ನು ಸಂಪೂರ್ಣ ಬಿಡುವಂಥದ್ದು. ಅದು with sugar or without sugar ಏನಾದರೂ ಆಗಿರಲಿ, ಇದರ ಸೇವನೆಯನ್ನು ಸಂಪೂರ್ಣ ನಿಲ್ಲಿಸಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಈ ಕಾಫಿಯ ಪೌಡ್ರು ಮತ್ತು ಟೀ ಪೌಡ್ರು ಇದ್ರ ಎರಡರಲ್ಲೂ ಕೂಡ ಅದರಲ್ಲೂ ಕೂಡ ಒಂದಷ್ಟು ಅಡಲ್ಟ್ರೇಷನ್ ಕೂಡ ಆಗಿರುತ್ತೆ. So tasting powder, tasting chemicals ಇದನ್ನೆಲ್ಲ ಹಾಕಿರ್ತಾರೆ. ಇವು ನಮ್ಮ ನಿರ್ನಾಳ ಗ್ರಂಥಿಗಳ ಮೇಲೆ, ಅವುಗಳ ಕಾರ್ಯಚಟುವಟಿಕೆಗಳ ಮೇಲೆ ನೇರ ಪರಿಣಾಮವನ್ನು ಬೀರೋದ್ರಿಂದಾಗಿ ಇವುಗಳನ್ನು ಸಂಪೂರ್ಣ ಒಂದು ಹತೋಟಿಗೆ ಬರುವವರೆಗೆ ಸಂಪೂರ್ಣ ಯಾವಾಗಲೂ ಸೇವನೆ ಮಾಡಬೇಡಿ ಅಂತ ಅಲ್ಲ. ಸೊ ಒಂದು ನಿಮಗೆ ಮಧುಮೇಹದಿಂದ ಸಂಪೂರ್ಣ ನಾನು ಹೊರಬಂದೆ ಅಂತ ನಿಮಗೆ ಫೀಲ್ ಆಗಬೇಕು. ಅದನ್ನೊಂದು 3 to 4 months ಅಂತಲೇ ಇಟ್ಕೊಳ್ಳಿ. ಸೊ ಅಲ್ಲಿಯವರೆಗಾದರೂ ಸೇವನೆ ಮಾಡೋದನ್ನು ನಿಲ್ಲಿಸಬೇಕಾಗತ್ತೆ. ಸೊ ಅದರ ಜೊತೆಗೆ ಆಲ್ಕೋಹಾಲನ್ನು ಸೇವನೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮಧುಮೇಹ ಯಾವತ್ತೂ ನಿಮಗೆ ನಿಯಂತ್ರಣಕ್ಕೆ ಬರೋದಿಲ್ಲ. ಯಾಕಪ್ಪ ಅಂತಂದರೆ ನಮಗೆ ಅತಿ ಮುಖ್ಯವಾದ ನಿರ್ನಾಳ ಗ್ರಂಥಿಗಳು ಇರೋದು ನಮ್ಮ ತಲೆಯಲ್ಲಿ, ಹಿಂಬದಿಯ ತಲೆಯಲ್ಲಿ, ಮೆದುಳಿನ ಹಿಂಭಾಗದಲ್ಲಿ. ಸೊ ಆ ಗ್ರಂಥಿಗಳ ಮೇಲೆ ನೇರ ಪರಿಣಾಮವನ್ನು ಆಲ್ಕೋಹಾಲ್ ಬೀಳೋದ್ರಿಂದ ಏನು ಮಾಡುತ್ತೆ, ಕಾರ್ಯಚಟುವಟಿಕೆಯನ್ನು ನಿಷ್ಕ್ರಿಯಗೊಳಿಸುತ್ತೆ. ಅದು ಒಂದ್ಸತಿ ನಿಮಗೆ ಮೆದುಳಲ್ಲಿ ನಿಷ್ಕ್ರಿಯ ಆಯಿತು ಅಂತಂದರೆ ನಿಮ್ಮ ಮೇದೋಜೀರಕ ಗ್ರಂಥಿ ಅದೂ ಕೂಡ ಒಂದು ನಿರ್ನಾಳ ಗ್ರಂಥಿಯೇ. ಸೊ ಅದರಿಂದ ನಾವೇನು ಇನ್ಸುಲಿನ್ ಅಂತ ಏನು ಹೇಳ್ತೀವಿ, ಇದು ಹಾರ್ಮೋನು. ಆ ಹಾರ್ಮೋನಿನ ಸ್ರವಿಕೆ ಹೆಚ್ಚಾಗಬಹುದು, ಕಡಿಮೆ ಆಗಬಹುದು ಅಥವಾ ಸ್ಥಗಿತವಾಗಬಹುದು. ಅಂತಹ ಒಂದು ಸಮಸ್ಯೆಯನ್ನು ನಾವಾಗಿಯೇ ತಂದುಕೊಳ್ತೇವೆ ಆಲ್ಕೋಹಾಲನ್ನು ಸೇವನೆ ಮಾಡೋದ್ರಿಂದ. ಸೊ ಇಲ್ಲಿ ನಮಗೆ ಮಧುಮೇಹ ನಿಯಂತ್ರಣ ಸಾಧ್ಯವಾಗೋದಿಲ್ಲ. ಸೊ ಇದನ್ನು ಕೂಡ ನಾವು ಸಂಪೂರ್ಣ ನಾವು ಬಿಡಬೇಕಾಗಿ ಬರುತ್ತೆ. ಅದರ ಜೊತೆಗೆ ಮಾಂಸಾಹಾರದ ಸೇವನೆಯನ್ನು ಕಡಿಮೆ ಮಾಡಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಜೀರ್ಣಶಕ್ತಿ ಮಧುಮೇಹಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕುಂದಿರುತ್ತೆ. ಸೊ ಅದರ ಜೊತೆಗೆ ನೀವು ಮಾಂಸಾಹಾರವನ್ನು ಕೊಟ್ಟಾಗ ಮಾಂಸಾಹಾರವನ್ನು ಜೀರ್ಣಿಸಿಕೊಳ್ಳುವ ಸಮಸ್ಯೆ, ಜೀರ್ಣಿಸಿಕೊಳ್ಳಲಾಗದೆ ಇರುವಂತಹ ಒಂದು ಸ್ಥಿತಿಯಲ್ಲಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಇರುತ್ತೆ. ಸೊ ಹಾಗಾಗಿ ನಾವು ಪದೇ ಪದೇ ಮಾಂಸಾಹಾರದ ಸೇವನೆಯನ್ನು ಮಾಡಿದಾಗ ನಮಗೆ ಸಮಸ್ಯೆಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಮಧುಮೇಹದ ಜೊತೆಗೆ ಬರಲಿಕ್ಕೆ ಕಾರಣ ಆಗುತ್ತೆ. ಸೊ ಆದ್ದರಿಂದ ಏನು ಮಾಡಬೇಕಾಗತ್ತೆ, ಇಂತಹ ಒಂದು ಆಹಾರ ಪದ್ಧತಿಯಿಂದ ಹೊರಬರಬೇಕು. ಸೊ ಹಾಗೂ ಕಾರ್ಬೋಹೈಡ್ರೇಟ್ಸ್ ಅಂತೇನು ಹೇಳ್ತೀವಿ, ಪಿಷ್ಟದ ಅಂಶವನ್ನು ಕಡಿಮೆ ಮಾಡಬೇಕು. ಹಾಗಿದ್ರೆ ನಾನೊಂದು ವಿಚಾರವನ್ನು ಹೇಳ್ತೀನಿ ನಿಮಗೆ.
ಅನ್ನ ತಿಂದರೆ ನಮಗೆ ಸಕ್ಕರೆ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ, ಶುಗರ್ ಪೇಷಂಟ್ಸ್ ಅನ್ನ ತಿನ್ನಲೇಬಾರ್ದು, ಗೋಧಿ ಚಪಾತಿ ತಿನ್ನಲೇಬಾರ್ದು, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳು ಇದೆ. ಸೊ ನಾನು ಹೇಳೋದೊಂದು, ಅನ್ನ ಒಂದೇ ಕಾರಣ ಅಲ್ಲ. ನೀವು ಅನ್ನವನ್ನು ಸೇವನೆ ಮಾಡಿದ್ರೂ ಕೂಡ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ನಿಮಗೆ ಶುಗರ್ ಜಾಸ್ತಿ ಆಗಲ್ಲ. ಸೊ ಅಂದರೆ ನಮಗೆ ಕಾರ್ಬೋಹೈಡ್ರೇಟ್ಸು ರಾಗಿಯಲ್ಲೂ ಇದೆ, ನಿಮಗೆ ಗೋಧಿಯಲ್ಲೂ ಇದೆ, ಅಕ್ಕಿಯಲ್ಲೂ ಇದೆ, ಸಿರಿಧಾನ್ಯಗಳಲ್ಲೂ 60ರಿಂದ 70% ಕಾರ್ಬೋಹೈಡ್ರೇಟ್ಸ್ ಇದೆ. ಆದ್ದರಿಂದ ನೀವೇನು ಮಾಡಬೇಕು, ಸಿರಿಧಾನ್ಯವೇ ಆಗಿರಲಿ, ರಾಗಿಯೇ ಆಗಿರಲಿ, ಅಕ್ಕಿಯೇ ಆಗಿರಲಿ, ಗೋಧಿಯೇ ಆಗಿರಲಿ, ಅದನ್ನು ಮೊದಲು 20%ಗೆ ತರಬೇಕು. ನಾವು ಒಂದು ಪ್ಲೇಟಲ್ಲಿ ಒಂದಷ್ಟು ಡಿಶಸನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಏಕದಳ ಧಾನ್ಯದಲ್ಲಿ ಮಾಡಿರುವಂತಹ ನಮ್ಮ ಒಂದು ಡಿಶ್ ಎಷ್ಟಿರಬೇಕು, 20ರಿಂದ 25% ಮಾತ್ರ ಇರಬೇಕು. ಇನ್ನು ಉಳಿದ 75% ನಿಮಗೆ ಏನಿರಬೇಕು, ತರಕಾರಿಗಳಿರಬೇಕು, ಹಣ್ಣು ಹಂಪಲುಗಳಿರಬೇಕು, ಬೇಯಿಸಿದಂತಹ ತರಕಾರಿ ಇರಬೇಕು ಅಥವಾ ಹಸಿ ತರಕಾರಿ ಇರಬೇಕು ಅಥವಾ ನಟ್ಸ್ ಇರಬೇಕು. ಸೊ ಈ ಥರ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಆ ಬ್ಯಾಲೆನ್ಸ್ನ ನಾವು ಮಾಡ್ಕೊಳ್ಳೋದು ಕಲ್ತ್ಕೊಂಡ್ರೆ ಆಹಾರದಲ್ಲೇ ನಾವು ನಿಯಂತ್ರಣವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ನಾವು ಫಂಕ್ಷನ್ಗಳಿಗೆ ಹೋಗ್ತೀವಲ್ವ, ಸೊ ಈಗ ಫಂಕ್ಷನ್ಗೆ ಹೋಗಿ ಅನಿವಾರ್ಯತೆ ನಾವು ಹೋಗಲೇಬೇಕಾಗಿರುತ್ತೆ ಫಂಕ್ಷನ್ಗಳಿಗೆ. ಈಗ ರಾತ್ರಿ ಹೋದ್ವಿ ಅಂತ ಇಟ್ಕೊಳ್ಳಿ, ಇವತ್ತು ರಾತ್ರಿ ಹೋಗಿ ನಾವು ಒಂದು ಭರ್ಜರಿ ಊಟ ಮಾಡಿದ್ದೀವಿ ಅಂತಂದರೆ ನಾಳೆ ನಾವು ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ನಾಳಿನ ಊಟದಲ್ಲಿ ನಾವೇನು ಮಾಡ್ಬೋದು, ಒಂದು ಊಟದ ಬದಲಾಗಿ ಸೊ ನಾವೇನು ಮಾಡಬೇಕು, ಹಣ್ಣು ತರಕಾರಿಗಳನ್ನು ಸೇವನೆ ಮಾಡಬೇಕು. ಸೊ ಈ ರೀತಿ ಮಾಡಿದಾಗ ನೀವು ಎಕ್ಸಸ್ ಕಾರ್ಬೋಹೈಡ್ರೇಟನ್ನು ಏನು ಕೊಟ್ಟಿದ್ದೀರಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಆಮೇಲೆ ನಮ್ಮ ಹಳ್ಳಿಗಾಡಿನ ಜನಗಳಲ್ಲಿ ಒಂದು ಒಳ್ಳೆಯ ಪದ್ಧತಿ ಇದೆ. ಏನಪ್ಪ ಅದೇ ಇದು ಅಂತಂದರೆ, ಅವರು ಯಾವಾಗಲೂ 3 ಟೈಮು ತಿನ್ಕೊಂಡು ಕೂತಿರಲ್ಲ. ಮ್ಯಾಕ್ಸಿಮಮ್ ಜನಗಳನ್ನು ನಾನು ನೋಡಿರುವಂಥವ್ರು ಅವ್ರೇನು ಮಾಡ್ತಾರೆ, ಬೆಳಗ್ಗೆ ಒಂದು ಊಟ, ರಾತ್ರಿ ಒಂದು ಊಟಕ್ಕೆ ಫಿಕ್ಸ್ ಆಗಿರ್ತಾರೆ. ಒಂದು 10ರಿಂದ 11 ಗಂಟೆಗೆ ಒಂದು ಮುದ್ದೆ ಊಟ ಮಾಡಿ ಒಂದು ಒಳ್ಳೆ ಸಾಂಬಾರು ತರಕಾರಿನಲ್ಲಿ ಊಟ ಮಾಡಿದ್ರೆ ಇನ್ನು ಮಧ್ಯಾಹ್ನ ಮಜ್ಜಿಗೆ ಕುಡ್ಕೊತಾರೆ, ಇಲ್ಲ ಬೇರೆ ಏನಾದ್ರೂ ನೀರು ಗೀರು ಕುಡ್ಕೊಂಡು ಅಥವಾ ಎಳನೀರು ಏನಾದ್ರು ಸೇವನೆ ಮಾಡಿಕೊಂಡು ರಾತ್ರಿ ಡೈರೆಕ್ಟಾಗಿ 7 ಗಂಟೆಗೆ ಊಟ ಮಾಡ್ತಾರೆ. ಸೊ ಇದು ಒಂದು ಒಳ್ಳೆಯ ಅಭ್ಯಾಸ ಅಂತ ಹೇಳಿದ್ರು ತಪ್ಪಾಗಲ್ಲ. ಮ್ಯಾಕ್ಸಿಮಮ್ ಜನರಲ್ಲಿ ಈ ಥರದ ಒಂದು ಹವ್ಯಾಸ ಇಟ್ಕೊಂಡಿರೋರಲ್ಲಿ ಸೊ ನಾವು ಮಧುಮೇಹವನ್ನು ಕಾಣಲಿಕ್ಕೆ ತುಂಬ ಕಡಿಮೆ ಜನ ಸಿಗ್ತಾರೆ. ಸೊ ಹಾಗಾಗಿ ನೀವು ಆಹಾರದಿಂದ ಆಹಾರ ಸೇವನೆಗೆ ಒಂದು 5ರಿಂದ 6 ಗಂಟೆ ನೀವು ಸಮಯವನ್ನು ಕೊಟ್ಟಿದ್ದೇ ಆದರೆ, ಒಂದು ಒಳ್ಳೆ ಊಟ ಮಾಡಿದ್ಮೇಲೆ ಒಂದು 6 ಗಂಟೆ ಟೈಮ್ ಕೊಟ್ಟಿದ್ದೇ ಆದರೆ ಅದು ಸಂಪೂರ್ಣ ಡೈಜೆಸ್ಟ್ ಆಗುತ್ತೆ, ಸಂಪೂರ್ಣ ದೇಹದಲ್ಲಿ ಶಕ್ತಿಯ ಪರಿವರ್ತನೆಯಾಗಿ ಕನ್ವರ್ಟ್ ಆಗುತ್ತೆ. ಸೊ ಉಳಿದಂಥ ಮತ್ತೆ ಹಸಿವಾಗಿರುತ್ತೆ, ಹಸಿವಾದಾಗ ನಾವು ಆಹಾರವನ್ನು ಕೊಡ್ತೀವಿ. ಸೊ ಇದು ಒಂದು ಒಳ್ಳೆಯ ಅಭ್ಯಾಸ. ಅಂದರೆ ನಾನೇನು ಹೇಳ್ಕೊಡೋದಕ್ಕೆ ಕೊಟ್ಟಿದ್ದೀನಿ ಅಂತಂದರೆ, ಪದೇ ಪದೇ ಆಹಾರ ಸೇವನೆ ಮಾಡೋದನ್ನು ನಾವು ಕಂಟ್ರೋಲ್ ಮಾಡಬೇಕು. ಸೊ ಆ ರೀತಿ ಒಂದು 2-3 ದಿವಸ ನಮಗೆ ಕಷ್ಟ ಆಗುತ್ತೆ. ಯಾವಾಗಲೂ ಹೆಚ್ಚೆಚ್ಚು ತಿಂತಾ ಇದ್ದವ್ರಿಗೆ ಒಂದು ವಾರ ನೀವು ಈ ಅಭ್ಯಾಸ ಇಟ್ಕೊಂಡ್ರಿ ಅಂತಂದರೆ ಎರಡನೇ ವಾರದಿಂದ ದೇಹ ಅದಕ್ಕೆ ಒಗ್ಗುಕೊಳ್ಳೋದಕ್ಕೆ ಶುರುವಾಗುತ್ತೆ. ಸೊ ಇಲ್ಲಿ ಓವರ್ ಈಟಿಂಗು ನಾವು ಕಂಟ್ರೋಲ್ ಮಾಡಬೇಕಾಗುತ್ತೆ. ಸೊ ಇದು ಕೂಡ ನಮಗೆ ಅತ್ಯಂತ ಒಂದು ಇಂಪಾರ್ಟೆಂಟ್ ಆದಂಥ ವಿಚಾರ. ಸೊ ಓವರ್ ಈಟಿಂಗನ್ನು ನಾವು ಕಡಿಮೆ ಮಾಡಬೇಕು. ಸೊ ಇನ್ನು ನಾವು ನಮ್ಮ ಕೇಂದ್ರದಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ, ಮಧುಮೇಹ ಸಮಸ್ಯೆಗಳಿಗೆ ಒಂದಷ್ಟು ಆಹಾರವನ್ನು ನಾವೇ ತಯಾರು ಮಾಡಿ ಕೊಟ್ಬಿಡ್ತೀವಿ. ಸೊ ಈ ಆಹಾರವನ್ನು ನೀವು ಬೆಳಗ್ಗೆ ಇಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಇದಾದಮೇಲೆ 2 ಗಂಟೆಗಳ ಕಾಲ ನೀವು ಬೇರೆ ಆಹಾರವನ್ನು ಸೇವನೆ ಮಾಡಬಾರ್ದು, ಇಂತಹ ಚೂರ್ಣವನ್ನು ನೀವು ಬೆಳಗ್ಗೆ ಸೇವನೆ ಮಾಡಬೇಕು. ಈ ರೀತಿ ನಾವು ಹೇಳಿಕೊಟ್ಟು ಪ್ರಿಪೇರ್ ಕೊಟ್ಟಾಗ ಸೊ ಇನ್ನೂ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ಇದು ನಮ್ಮ ಕೇಂದ್ರಕ್ಕೆ ಯಾರಿಗಾದರೂ ಹೆಚ್ಚಿನ ಸಮಸ್ಯೆ ಇದ್ದು ನೀವು ಹಲವಾರು ವರ್ಷಗಳಿಂದ ಬಳಲ್ತಾ ಇದ್ದಂತಕ್ಕಂಥವ್ರು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ನಮ್ಮ ಕೇಂದ್ರಕ್ಕೆ ಭೇಟಿ ಕೊಟ್ಟು ಈ ಸಮಸ್ಯೆಗೆ ಪರಿಹಾರವನ್ನು ಕೂಡ ನೀವು ಕಂಡುಕೊಳ್ಬೋದಾಗಿದೆ. ಸೊ ಇದರ ಜೊತೆಗೆ ಸೊ ಒಂದೆರಡು ಮೂರು ವ್ಯಾಯಾಮವನ್ನು ನಾನು ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾವ ಯಾವ ವ್ಯಾಯಾಮವನ್ನು ನೀವು ಮಾಡಬೇಕು ಅಂತಂದರೆ, ಸೊ ಮಧುಮೇಹಿಗಳು ಮೊದಲು ಮಾಡಬೇಕಾಗಿರುವಂಥ ಒಂದು ಶಶಾಂಕಾಸನ ಅಂತ ಒಂದು ಬರುತ್ತೆ. ಸೊ ಅದು ಆ ಶಶಾಂಕಾಸನದ ಅಭ್ಯಾಸವನ್ನು ತಪ್ಪದೇ ಅಭ್ಯಾಸ ಮಾಡಿ. ಒಂದು 2 ನಿಮಿಷವಾದರೂ ನೀವು ಆ ಪೊಸಿಷನ್ನಲ್ಲಿ ಇರಬೇಕಾಗತ್ತೆ. ಇನ್ನು ಮರ್ಕಟಾಸನ ಅಂತ ಒಂದು ಆಸನ ಬರುತ್ತೆ. ಮರ್ಕಟಾಸನ ಮತ್ತು ಪಶ್ಚಿಮೋತ್ತಾಸನ ಇವೆರಡೂ ಕೂಡ ನಿಮಗೆ ಇವು ಮೂರೂ ಕೂಡ ನಿಮಗೆ ಅತ್ಯಂತ ಫಲಪ್ರದವಾಗಿ ನಿಮಗೆ ಸಹಾಯವನ್ನು ಮಾಡುತ್ತೆ. ಸೊ ಹೆಚ್ಚಿನ ಅತಿಯಾಗಿ ದೈಹಿಕ ಶ್ರಮವನ್ನು ಹಾಕಿ ಎಕ್ಸಸೈಸ್ ಮಾಡೋದನ್ನು ಮಾಡೋಕ್ಕೆ ಹೋಗಬಾರ್ದು ಮಧುಮೇಹಿಗಳು. ಯಾಕೆಂದರೆ ಯಾವ ಹಂತದಲ್ಲಿ ಅವರ ದೇಹದ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸರಳವಾದಂತಹ ನಡಿಗೆಯ ವ್ಯಾಯಾಮ ಅಥವಾ ವಾಕ್ ಮಾಡುವಂಥದ್ದು ಅಥವಾ ಈ ಒಂದು 3 ವ್ಯಾಯಾಮಗಳನ್ನು ಅಭ್ಯಾಸ ಮಾಡಿ, ಜೊತೆಗೆ ಕಪಾಲಭಾತಿಯ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ. ಇದರಿಂದ ನಿಮಗೆ ಅತ್ಯಂತ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ಮಧುಮೇಹದ ವಿಚಾರವನ್ನು ಸಂಬಂಧಪಟ್ಟಂಥ ವಿಚಾರವನ್ನು ನಾವು ಮುಗಿಸೋಣ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ನಾವು ಚರ್ಚಿಸೋಣ ಅಂತ ಹೇಳ್ತಾ ಸೊ ಇವತ್ತಿನ ಎಪಿಸೋಡನ್ನು ಮುಗಿಸ್ತೇನೆ. ಧನ್ಯವಾದಗಳು.